ಎಲ್ಲ ಗೊತ್ತಿರುತ್ತೆ, ಎಲ್ಲ ಪತ್ರಕರ್ತರಿಗೆಲ್ಲ ಗೊತ್ತು, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಗೊತ್ತಿದೆ. ಕೋವಿಡು ಜಾಸ್ತಿ ಆಗ್ತಾ ಇದೆ. ಇವಾಗ ನಾನು ಮಾಸ್ಕ್ ಹಾಕ್ಕೊಂಡಿದ್ದೆ, ನೀವು ತೆಗೀರಿ ಅಂದಿದ್ದಕ್ಕೆ ತೆಗೆದಿದ್ದೀನಿ. ಕೋವಿಡ್ ಜಾಸ್ತಿ ಆಗ್ತಾ ಇದೆ. ಆಲ್ರೆಡಿ ಇವತ್ತು ಬೆಳಗ್ಗೆ ಹತ್ತು ಗಂಟೆ ರಿಪೋರ್ಟ್ಗೆ ಸಿಂಗಪೂರಲ್ಲಿ ಅರವತ್ತು ಸಾವಿರ ಕೇಸಸ್ ಆಗಿದೆ ಇವತ್ತು ಬೆಳಗ್ಗೆ ಹತ್ತು ಗಂಟೆ. ಆಮೇಲೆ ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದೆ, ಕೇರಳದಲ್ಲಿ ಮೇಯ್ನು ಜಾಸ್ತಿ ಆಗ್ತಾ ಇದೆ, ಶ್ರೀಲಂಕಾ ಜಾಸ್ತಿ ಆಗ್ತಾ ಇದೆ. ಇವಾಗ ಸಿಂಗಪೂರ್, ಮಲೇಷ್ಯಾ, ಶ್ರೀಲಂಕಾ, ಕೇರಳ ಅಂತ ಹೇಳಿದ್ರೆ ಎಲ್ಲ ನಮ್ಮೂರ ಲೆಕ್ಕನೇ ಅದೆಲ್ಲ. ಸಿಂಗಪೂರ್ ಬೇರೆ ಕಂಟ್ರಿ ಆದ್ರೂ, ಶ್ರೀಲಂಕಾ ಬೇರೆ ಕಂಟ್ರಿ ಆದ್ರೂ ಕೇರಳ ನಮ್ಮೂರೇ. ಜಾಸ್ತಿ ಆಗ್ತಾ ಇರೋದ್ರಿಂದ ಗೌರ್ಮೆಂಟಿಂದನೂ ನಮ್ಮ ಡಾಕ್ಟರ್ಸ್ಗೆಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಇದೆ. ಪ್ಲಸ್ ನಾವು ನೋಡಿ ಏನಾದರೂ ಸಮಸ್ಯೆ ಇದ್ದರೆ ಮುಂಜಾಗ್ರತೆ ಕ್ರಮವಾಗಿ ನಾವು ಅದನ್ನು ವಹಿಸ್ಕೋಬೇಕು, ಮುಂಜಾಗ್ರತೆ ಕ್ರಮ ತಗೊಂಡು ಅದನ್ನು ನಾವು ಸಾಲ್ವ್ ಮಾಡಬೇಕು ಅನ್ನೋದು ಒಂದು. ಇವತ್ತು ನಮ್ಮ ಹತ್ರ ಎಲ್ಲ ನಮ್ಮ ಕೋಲಾರಿನ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯಾದಂಥ ಸೌಲಭ್ಯಗಳು ರೆಡಿಯಾಗಿದ್ದಾವೆ. ಆಮೇಲೆ ನಮ್ಮ ಹತ್ರ ಆಕ್ಸಿಜನ್ನು ನೂರು ಕೆ ಎಲ್ ಒಂದು, ಫೈವ್ ಹಂಡ್ರೆಡ್ ಒಂದು, ತೌಸಂಡ್ ಒಂದು ಆಲ್ರೆಡಿ ರನ್ನಿಂಗಲ್ಲಿದೆ. ಇವಾಗ ಸಿಕ್ಸ್ ತೌಸಂಡ್ ಕೆ ಎಲ್ ಒಂದು ಆಕ್ಸಿಜನ್ ಸಿಲಿಂಡರ್ನ ಇವತ್ತಿಂದ ಆ್ಯಕ್ಟಿವ್ ಆಗಿದೆ, ಅದನ್ನು ಇವತ್ತಿಂದ ಆ್ಯಕ್ಟಿವ್ ಆಗಿದೆ. ಅದು ಇವಾಗ ರೆಡಿ ಇದೆ, ಅದು ರೆಡಿ ಇದೆ.
ತರ್ಟೀನ್ ತೌಸಂಡು ಇದೆ.
ಸಿಕ್ಸ್ ತೌಸಂಡ್ ಇವಾಗ ಆ್ಯಕ್ಟಿವ್ ಅಲ್ಲಿ ಇದೆ, ರೆಡಿ ಇದೆ, ಅದು ರೆಡಿ ಆಕ್ಸಿಜನ್ ಸಪ್ಲೈ ಇಲ್ಲಿ ಇದೆ. ಇನ್ನೊಂದು ತರ್ಟೀನ್ ತೌಸಂಡ್ದು ಒಂದು ಇದೆ ಎಮರ್ಜೆನ್ಸಿಯಾಗಿ, ಅದನ್ನು ಇಟ್ಕೊಂಡಿದ್ದೀವಿ, ಎಮರ್ಜೆನ್ಸಿ ಇದೆ. ಇವಾಗ ಸಿಕ್ಸ್ ತೌಸಂಡು ಇವತ್ತಿಂದ ಚಾಲು ಆಗಿದೆ, ಅದನ್ನು ಇವತ್ತಿಂದ ಚಾಲು ಆಗಿದೆ. ಆಮೇಲೆ ಅಟ್ ಪ್ರೆಸೆಂಟು ಮೊದಲಿಂದ ರನ್ನಿಂಗಲ್ಲಿರೋದು ಹಂಡ್ರೆಡು, ಫೈವ್ ಹಂಡ್ರೆಡು, ತೌಸಂಡು, ಇದು ಮೂರು ರನ್ನಿಂಗಲ್ಲಿದೆ. ಇವತ್ತು ಆಕ್ಸಿಜನ್ ಪ್ಲಾಂಟ್ಸ್ ಎಲ್ಲ ನೋಡಿದ್ದೀವಿ. ಯಾವುದೇ ರೀತಿಯಂಥ ಜನಗಳಲ್ಲಿ ನಾವು ಕೇಳೋದೊಂದೇ, ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು ಬೇಕಾಗಿಲ್ಲ ಕೊರೋನಾನ. ದಯವಿಟ್ಟು ಎಲ್ಲರೂ ಇದಕ್ಕೆ ಮೇಲೆ ಮುಂಜಾಗ್ರತೆ ಕ್ರಮವಾಗಿ ಮಾಸ್ಕನ್ನು ಹಾಕ್ಕೊಂಡು, ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿಕೊಂಡು, ಏನೇ ಒಂದು ಸಮಸ್ಯೆ ಇದ್ದಾಗ, ಕೆಮ್ಮು ಜ್ವರ ಇಂಥದ್ದು ಬಂದಾಗ ನಮ್ಮ ಎಸ್ ಎನ್ ಆರ್ ಆಸ್ಪತ್ರೆ ಡಾಕ್ಟರ್ಸನ್ನು ಬಂದು ಕನ್ಸಲ್ಟೆಂಟ್ ಮಾಡಿ ಅವ್ರ ಹತ್ರ ಒಂದು ಒಪಿನಿಯನ್ ತಗೊಂಡು ಅದ್ರ ಮುಂದೆ ಮುಂದೆ ಹೋಗಲಿ. ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ, ಮೊದಲನೇದಾಗಿ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವಾಗ ಈ ಕೋವಿಡ್ ಇರೋದ್ರಿಂದ ಇಪ್ಪತ್ತೇಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ನಮ್ಗೆ ಹಂಗೂ ಇಲ್ಲಿ ಏನಾದರೂ ಸ್ವಲ್ಪ ಅದು ಇದು ಏರುಪೇರು ಇದ್ದಾಗ, ಚಿಕ್ಕ ಪುಟ್ಟದೇನು ಇದ್ದಾಗ ಇದೆ. ಅದರಿಂದ ಎಲ್ಲ ಮಾಸ್ಕನ್ನು ಧರಿಸಿ, ಎಲ್ಲರೂ ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ, ಯಾವುದೇ ಒಂದು ಕೆಮ್ಮು ಜ್ವರ ಇಂಥದ್ದಿದ್ದಾಗ ಇಮ್ಮಿಡಿಯೇಟಾಗಿ ಬಂದು ಡಾಕ್ಟರ್ಸನ್ನ ಕನ್ಸಲ್ಟೇಟ್ ಮಾಡಿ ಅವರ ಒಂದು ಒಪಿನಿಯನ್ ತಗೊಂಡು ಮುಂದಕ್ಕೆ ಯಾವ ಟ್ರೀಟ್ಮೆಂಟ್ ತಗೋಬೇಕು, ಏನು ತಗೋಬೇಕು ಅನ್ನೋದನ್ನು ಮಾಡ್ಕೊಳ್ಳಿ. ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ಇಷ್ಟ, ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ಎಲ್ಲರೂ ಸೇರಿ ಪಾಲನೆ ಪಾಲನೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಖಂಡಿತವಾಗ್ಲೂ ಅಂಥ ಕಾರ್ಯಕ್ರಮಗಳು ಅಂಥದಕ್ಕೆ ಯಾವ ನಮ್ಮ ರಾಜ್ಯ ಸರ್ಕಾರದಿಂದ ಏನು ಬರುತ್ತೋ ಅದನ್ನು ನೋಡಿಕೊಂಡು ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋದನ್ನು ಮುಂದೂಡಿಕೊಂಡ್ರೆ ಜನಗಳಿಗೂ ಒಳ್ಳೇದು. ಯಾಕಂದರೆ ಸರ್ಕಾರದಿಂದನೂ ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಎರಡನೇದಾಗಿನೂ ನಾವು ಮುಂಜಾಗ್ರತೆ ತಗೋಬೇಕು ಅಂತ ಹೇಳಿದ್ರೆ ನಮ್ಮ ಆರೋಗ್ಯದ ದೃಷ್ಟಿ, ನಮ್ಮ ದೇಶದ ದೃಷ್ಟಿ, ನಮ್ಮ ಮನೆಯ ದೃಷ್ಟಿ ನೋಡ್ಕೋಬೇಕಂತಂದ್ರೆ ಆ ದೃಷ್ಟಿಯಿಂದಾದ್ರೂ ಎಲ್ಲ ಕಾರ್ಯಕ್ರಮಗಳನ್ನ ಮುಂದೆ ಹಾಕ್ಕೊಂಡು ಮಾಡುವಂಥದ್ದು ಒಳ್ಳೇದು.